ಸುಧಾರಕರು, ಕರುನಾಡ ಸುಧಾರಕರು. ವಚನಾಪ್ರಿಯ ಮಹಾಬೋಧಕರು, ಕದನಾಪ್ರಿಯ ಮಹಾರಕ್ಷಕರು, ಬಹುಭಾಷಾ ಪ್ರಿಯ ಪೋಷಕರು, ಸೃಜನಾಪ್ರಿಯ ಕವಿಗಾಯಕರು, ಸಾಧಕರು, ನುಡಿನಾಯಕರು, ಸುಧಾರಕರು, ಕರುನಾಡ ಸುಧಾರಕರು.
ಬಹಳ ಅದ್ಧೂರಿಯಾಗಿ ಒಂದು ರೀತಿ ವಿಶಿಷ್ಟವಾದಂತಹ ವೈವಿಧ್ಯಮಯವಾದಂತಹ ಕಾರ್ಯಕ್ರಮ ಕರುನಾಡ ಸುಧಾರಕರು ಅಂತ ಹೇಳಿ ಬಹಳ ಅದ್ಭುತವಾಗಿ ಏನು 70ನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಇವತ್ತು ಆಯೋಜನೆಗೊಂಡಿದೆ. ಬಹಳ ಖುಷಿಯಾಗತ್ತೆ. ಮೊದಲನೇದಾಗಿ ಏನು ಈ ಕಾರ್ಯಕ್ರಮವನ್ನ ಒಳಗೆ ಹೋಗ್ತಾ ನೀವು ಪೋಸ್ಟರ್ಸ್ಗಳೇನು ಹಾಕಿದ್ದೀರಿ, ಬಹುಶಃ ನಮ್ಗೆಲ್ರಿಗೂ ಕರ್ನಾಟಕದಲ್ಲೇ ಹುಟ್ಟಿ ಕರ್ನಾಟಕದಲ್ಲೇ ಬೆಳೆದಿರೋ ಅಂಥವ್ರಿಗೂ ಕೂಡ ಇಷ್ಟೊಂದು ಇತಿಹಾಸ ಗೊತ್ತಿರಲ್ಲ. ಅಷ್ಟು ಅದ್ಭುತವಾಗಿ ಪ್ರತಿ ಜಿಲ್ಲೆಯ ಒಂದು ಇತಿಹಾಸವನ್ನ, ಆ ಸಾಧಕರನ್ನ ಎಲ್ಲರನ್ನೂ ಕೂಡ ಸ್ಮರಿಸ್ಕೊಂಡು ಅವರ ಬಗ್ಗೆ ಹಾಕಿರುವಂಥ ಪೋಸ್ಟರ್ಸ್ ಇರಬಹುದು, ಹಾಗೆ ಅಲ್ಲಿ ವಿಟಿಗಳಿರ್ಬಹುದು, ಎಲ್ಲ ಸುಧಾರಕರ ಬಗ್ಗೆ ಬಹಳ ಸಂಕ್ಷಿಪ್ತವಾಗಿ ಅರ್ಥಪೂರ್ಣವಾಗಿ ಮಾಡಿರುವಂಥ ವಿಟಿಗಳಿರ್ಬೋದು. ಇನ್ನು ಈ ನಾಡಿನ ಹೆಮ್ಮೆಯ ಸಂಗೀತ ನಿರ್ದೇಶಕರಾಗಿರುವಂಥ ಹಂಸಲೇಖ ಸರ್ ಅವರ ಒಂದು ಇಡೀ ಕಾರ್ಯಕ್ರಮವನ್ನು ನಡೆಸ್ಕೊಳ್ತಿರೋದಿರ್ಬೋದು. ಹೀಗೆ ಈ ನಮ್ಮ ನಾಡು, ನಮ್ಮ ನೆಲ, ನಮ್ಮ ಜಲದ ಬಗ್ಗೆ ವಿಚಾರಗಳು ಬಂದಾಗ ಇನ್ನೂ ಹೆಚ್ಚಿನ ಒಂದು ವಿಚಾರಗಳನ್ನ ಜನರುಗಳಿಗೆ ಮುಟ್ಟಿಸುವಂಥ ಕೆಲಸಗಳು ಆಗ್ಲಿ ಅಂತ ಹೇಳಿ, ಕರ್ನಾಟಕದಲ್ಲಿ ಹುಟ್ಟಿರುವಂಥದ್ದೇ ಬಹಳ ಹೆಮ್ಮೆ ಅಂತ ಅನ್ಸುತ್ತೆ. ನಾನು ಬಹುಶಃ ಮುಂದಿನ ಜನ್ಮದಲ್ಲೂ ಯಾವ ನಾಡಲ್ಲಿ ಹುಟ್ಟಬೇಕು ಅಂತ ಕೇಳಿದ್ರೆ ನಾನು ಕರ್ನಾಟಕ ಅಂತಲೇ ಹೇಳ್ತೀನಿ. ಅಷ್ಟು ಸುಭಿಕ್ಷವಾಗಿರುವಂಥ ನಾಡು ನಮ್ಮ ನಾಡು. ಒಂದು ರೀತಿ ತಾಯಿ ಭಾಷೆ ನಮ್ಮ ಕನ್ನಡ, ತಾಯಿ ಭೂಮಿ ನಮ್ಮ ಒಂದು ಕರ್ನಾಟಕ. ಸೊ ನನಗೆ ಬಹಳ ಹೆಮ್ಮೆ ಇದೆ ಒಬ್ಬ ಕನ್ನಡಿಗಳಾಗಿ ಹುಟ್ಟಿರುವಂಥದ್ದಕ್ಕೆ. ಇನ್ನು ಎಷ್ಟೇ ಜನ್ಮಗಳು ಮನುಷ್ಯ ಜನ್ಮ ಸಿಕ್ಕಿದ್ರೂ ನಾನು ಕನ್ನಡತಿಯಾಗಿ ಕರ್ನಾಟಕದಲ್ಲೇ ಹುಟ್ಟಬೇಕು ಅಂತ ನಾನು ಕೇಳ್ಕೊತೀನಿ. ಇವತ್ತು ನಾವು ಈ ರಾಜ್ಯ ಇಷ್ಟು ಸುಭಿಕ್ಷವಾಗಿದೆ ಅಂತಂದರೆ ಎಷ್ಟೋ ಜನಗಳ ಕೊಡುಗೆಗಳಿರ್ತವೆ, ಎಷ್ಟೋ ಜನ ಸುಧಾರಕರು ಅಂತ ಏನು ಹೆಸರಿಟ್ಟಿದ್ದೀರಿ, ಖಂಡಿತವಾಗ್ಲೂ ಅವ್ರನ್ನ ಸುಧಾರಕರು ಅಂತಲೇ ಕರಿಬೋದು. ಅಷ್ಟೆಲ್ಲ ಕೆಲಸಗಳನ್ನು ಮಾಡಿದ್ದಾರೆ. ಇನ್ನೂ ಹೆಚ್ಚಿನ ಕರ್ನಾಟಕದ ನೆಲದ ವಿಚಾರವಾಗಿ, ನುಡಿಯ ವಿಚಾರವಾಗಿ, ಜಲದ ವಿಚಾರವಾಗಿ ಬಂದಾಗ ನಮ್ಮಂಥ ಯುವ ಪೀಳಿಗೆಗಳಲ್ಲೂ ಕೂಡ ಆ ಒಂದು ಈ ರಾಜ್ಯಕ್ಕೆ, ಕರುನಾಡಿಗೆ ಸುಧಾರಣೆ ಮಾಡುವಂಥ ಶಕ್ತಿಯ ಭಗವಂತ ಕೊಡಲಿ ಅಂತ ನಾನು ಕೇಳ್ಕೊತೀನಿ. Thank you.